ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, pn satya ಅವರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ನೋಡಿ, ಒಂದಾನೊಂದು ಕಾಲದಲ್ಲಿ ಅಂತಂದರೆ ದರ್ಶನ್ ಸರ್ಗೆ ಮಾತ್ರ ಅಲ್ಲ, ತುಂಬ ಜನಕ್ಕೆ ತುಂಬ ಸಿನಿಮಾಗಳನ್ನು ಮಾಡಿದ್ದಾರೆ. ಇವಾಗಲೂ ಕೂಡ ಅವರು ಈಗ ಇಲ್ಲ ಬಿಡಿ, ಈಗ ಅವ್ರದ್ದು ಸಮಾಧಿನೇ ಆಗಿಬಿಟ್ಟಿದೆ. ಅಂದರೆ ಸಾವು ಕೂಡ ತುಂಬ ಭೀಕರವಾಗಿತ್ತಂತೆ. ಯಾಕೆಂದರೆ ನೋಡಿ, ಹಿಂದೆ ದರ್ಶನ್ ಅವರ ಒಂದು ಸಿನಿಮಾ ಅಂತಲ್ಲ, ಒಂದು ಹತ್ತರಿಂದ ಹದಿನೈದು ಸಿನಿಮಾ ಅವರೇ ಡೈರೆಕ್ಷನ್ ಮಾಡ್ಕೊಟ್ಟಿದ್ದಾರೆ. ಅವರು ನಾನು ಸಿನಿಮಾ ಹೆಸರು ಕೂಡ ಕೂಡ ಹೇಳ್ತಾ ಹೋಗ್ತೀನಿ ನೋಡಿ. ನೋಡಿ, ಸಿನಿಮಾ ಹೆಸರು ಬಂದರೆ ಮೊದಲನೇದಾಗಿ ಮೆಜೆಸ್ಟಿಕ್ ದಾಸ ಅಂತಹ ಸಿನಿಮಾಗಳು, ಅದು ಬಿಟ್ಟರೆ ಶಾಸ್ತ್ರಿ, ಈ ಥರ ತುಂಬ ಒಳ್ಳೊಳ್ಳೆ ಹಿಟ್ಟು ಸಿನಿಮಾಗಳನ್ನು, ಮತ್ತು ಸರ್ದಾರ ನೋಡಿ, ಸರ್ದಾರ ಸಿನಿಮಾ ಕೂಡ ಎಷ್ಟು ಸೂಪರಾಗಿದೆ. ಇಂಥ ಸಿನಿಮಾಗಳನ್ನು ಕೊಟ್ಟ ಒಂದು ಕೀರ್ತಿ pn satya ಅವ್ರಿಗೆ ಡೈರೆಕ್ಟರ್ ಸಲ್ಲುತ್ತೆ. ಯಾಕೆಂದರೆ ನೋಡಿ, ಇಂಥ ನಿರ್ದೇಶಕರು ನಮ್ಮ ಇಂಡಸ್ಟ್ರಿಯಲ್ಲಿ ಅಪರೂಪ. ಇವರ ಸಾವು ಎಷ್ಟು ಭೀಕರವಾಗಿತ್ತಂತೆ ಅಂತಂದರೆ ನೋಡಿ, ಇವರು ಅವ್ರ ಮನೆಯವರು ಕೂಡ ಸಪೋರ್ಟ್ ಮಾಡಿಲ್ಲ. ನೋಡಿ, ಡೈರೆಕ್ಷನಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ pn satya ಅವರು. ನೋಡಿ, ದರ್ಶನ್ ಸರ್ಗೂ ಕೂಡ ಇಷ್ಟೆಲ್ಲ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ, ಒಳ್ಳೆ ಕೀರ್ತಿ ಮಾಡಿದ್ದಾರೆ. ನೋಡಿ, ಒಳ್ಳೆ ಒಂದು ಒಂಥರ ಏನೋ ಒಂದು ಸಂಪಾದನೆ ತಂದು ಕೊಟ್ಟಿದ್ದಾರೆ ದರ್ಶನ್ಗೆ, ಎಷ್ಟೊಂದು ಹೆಸರು ಹೆಸರು ಮಾಡ್ಕೊಟ್ಟಿದ್ದಾರೆ. ದರ್ಶನ್ ಸರ್ಗೆ ಮಾತ್ರ ಅಲ್ಲ, ತುಂಬ ನಮ್ಮ ಇಂಡಸ್ಟ್ರಿಯಲ್ಲೇ ಕೂಡ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಷ್ಟೆಷ್ಟು ಫೇಮಸ್ ಇದ್ದಂತಹ ವ್ಯಕ್ತಿ ಇಂಥವು ಇವತ್ತು ಇಂಥವರು ಈಗ ಸಿಗ್ತಾ ಇಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಏನು ನೋಡಿ, ಸಿನಿಮಾಗಳು ಅಂತ ಬಂದರೆ ಎಲ್ಲ ಕಡೆ ಸಿನಿಮಾಗಳು ಮಾಡೇ ಮಾಡ್ತಾ ಇರ್ತೀವಿ, ಎಲ್ಲ ಇಂಡಸ್ಟ್ರಿಲಿಗೂ ಸಿನಿಮಾ ಮಾಡ್ತಾರೆ. ಆದರೆ ಎಲ್ಲ ಡೈರೆಕ್ಟರ್ಗಳು ಇಷ್ಟು ಸಿನಿಮಾ ಮಾಡಿ ಹೋಗಲ್ಲ, ಒಂದೋ ಎರಡೋ ಸಿನಿಮಾ ಮಾಡ್ತಾರೆ, ಕೆಲವರು ಒಂದು ಲೈಫ್ ಸೆಟ್ಲ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ. ಆದರೆ pn satya ಅವರು ಕೂಡ ಈಗಿನ ಕಾಲಕ್ಕೆ, ಅಂದರೆ ಆಗಿನ ಕಾಲಕ್ಕೆ, ನಮ್ಮ ಎರಡು ಸಾವಿರನೇ ಇಸ್ವಿ ಜನ್ರೇಷನಲ್ಲಿ ನೋಡಿ, ಸರ್ದಾರ ಅನ್ನೋ ಪಾತ್ರದಲ್ಲಿ ಅಮಾವಾಸ್ಯೆ ಅನ್ನೋ ಒಂದು ಪಾತ್ರ ಮಾಡಿರ್ತಾರೆ ಅವರು. ಅಮಾವಾಸ್ಯೆ ಅಂತ ಅವ್ರ ಹೆಸರಿರುತ್ತೆ ಅದರಲ್ಲಿ. ಅದರೆಲ್ಲ ನೀವು ಕೂಡ ನೋಡಿರ್ತೀರ, ಒಂದು ಸರ್ದಾರ ಅನ್ನೋ ಪಿಕ್ಚರ್ ನೋಡಿದರೆ, ಮತ್ತು ಶಾಸ್ತ್ರಿ ಅನ್ನೋ ಪಿಕ್ಚರಲ್ಲೂ ಕೂಡ ನೋಡಿರ್ತೀರ. ಶಾಸ್ತ್ರಿ ಅನ್ನೋ ಪಿಕ್ಚರಲ್ಲೂ ಕೂಡ ಅವರು ಒಂದು ವಿಲನ್ ಪಾತ್ರವನ್ನು ಮಾಡಿರ್ತಾರೆ. ಅಲ್ಲೂ ಕೂಡ ವಿಲನ್ ಪಾತ್ರದಲ್ಲೂ ಕೂಡ ಎಷ್ಟು ಫೇಮಸ್ ಆಗಿರ್ತಾರೆ ಅಂತಂದರೆ, ಮತ್ತು ಶಾಸ್ತ್ರಿ ಆಗ್ಬೋದು, ದಾಸ ಆಗ್ಬೋದು, ಎಲ್ಲ ಪಿಕ್ಚರಲ್ಲೂ ಕೂಡ ತುಂಬ ಮಾಡಿರ್ತಾರೆ, ಸೈಡ್ ಆ್ಯಕ್ಟ್ರಾಗಿ ಮಾಡಿದ್ದಾರೆ. ಬಟ್ ಏನಂತಂದರೆ ದರ್ಶನ್ ಸರ್ಗೂ ಕೂಡ ತುಂಬ ಹಿಟ್ ಮೂವಿಗಳನ್ನ ಕೊಟ್ಟವರಲ್ಲಿ ಅವರು ಕೂಡ ಒಬ್ಬರು. ಆದರೆ ಇವರು ಕಾಯಿಲೆ ಬಂದು ತೀರೋಗಿದ್ದು, ಅವ್ರ ಮನೆಯವರು ಕೂಡ ಈಗಲೂ ಕೂಡ ಸಪೋರ್ಟ್ ಮಾಡಿಲ್ವಂತೆ. ಈಗಲೂ ನೋಡಿ ಎಂತೆಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ನಮ್ಮ pn satya ಕೂಡ ಆವಾಗ ನಿರ್ದೇಶನ ಮಾಡಿದಾಗ ದರ್ಶನ್ ಕೂಡ ನಿರ್ದೇಶನ ಮಾಡಿಸ್ಕೊಂಡ್ಬಿಟ್ರು ನಿಜ, ಇಲ್ಲ ಅಂತಲ್ಲ. ಆದರೆ ಮುಂದೆ ಏನಾಯ್ತಂತೆ pn satya ಅವ್ರಿಗೆ ಮುಂದೆ ಅಕಸ್ಮಾತು ಆಪರ್ಚುನಿಟಿಗಳೇ ಬರಲಿಲ್ವಾ, ಇಲ್ಲ ಅಂತಂದರೆ ಅವ್ರ ಮನೆಯವರು ಕೂಡ ಏನೋ ಸಪೋರ್ಟ್ ಮಾಡಲೇ ಇಲ್ವಾ? ಈ ರೀತಿ ಕುತೂಹಲಕರ ಒಂದು ಸಂಗತಿ ಏನಂತಂದರೆ, pn satya ಅವರು ಇವತ್ತಿಗೂ ಕೂಡ ದರ್ಶನ್ ಸರ್ನ ಮರೆಯೋಕ್ಕಾಗಲ್ಲ ಅಂತ ಕೂಡ ಹಿಂದೆ ಹೇಳ್ಕೊಂಡಿದ್ದಾರೆ. ಯಾಕೆಂದರೆ ನೋಡಿ, ಅವ್ರಿಗೆ ಈ ಥರ ನೋಡಿ ಸಿನಿಮಾಗಳನ್ನ ಹಿಟ್ಟು ಕೊಟ್ಟಂತಹ ನಿರ್ದೇಶಕ ಸಿನಿಮಾಗಳು ಅವೆಲ್ಲ ನಿರ್ದೇಶಕರೆಲ್ಲ ಕೊನೆಗೆ ಮುಂದೆ ಒಂದಲ್ಲ ಒಂದಿಲ್ಲ ಏನಾದರೂ ಒಂದು ಕಾಯಿಲೆ ಬಂದು ತೀರೋಗ್ತಾನೆ ಇದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ. ಅದೆಲ್ಲ ನೀವು ನೋಡ್ತಾನೆ ಇರ್ತೀರಾ, ಎಲ್ಲ ವಿಡಿಯೋಗಳು ನೋಡ್ತಾ ಇರ್ತೀರಾ. ನೋಡಿ, pn satya ಅವ್ರಿಗೆ ಇದೇ ಈ ತಿ ಈ ರೀತಿನೂ ಆಗಿತ್ತಾ, ಇಂಥ ಒಂದು ಕಾಯಿಲೆ ಬಂದು ಹಿಂಗೆಲ್ಲ ಹೋಗ್ಬಿಟ್ಟಿದ್ದಾರೆ ಅಂತಂದರೆ, ಅದನ್ನು ನೋಡಿ ದರ್ಶನ್ ಸರ್ ಕೂಡ ಉಳಿಸ್ಕೊಳಕ್ಕಾಗಲಿಲ್ಲ ಅವ್ರನ್ನ. ಯಾಕೆ ಅಂತಂದರೆ ದರ್ಶನ್ ಸರ್ಗೆ ಇಟ್ಟು ಸಿನಿಮಾಗಳು ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ. ನೋಡಿ, ಒಂದು ಬಡತನ ಅಂತಕ್ಕಂಥದ್ದನ್ನ ಅವರು ಕೂಡ ರೂಪಿಸ್ಕೋಬೇಕಾಗಿತ್ತು ಒಂದು ಶ್ರೀಮಂತಿಕೆನ. ಬಡತನ ಬಿಟ್ಟು ಶ್ರೀಮಂತಿಕೆಗೆ ಹೋಗಿದ್ರೆ ನೆಕ್ಸ್ಟು ಅವ್ರ ಹೆಂಡತಿ ಮಕ್ಕಳಾಗಿದ್ರೆ ಆಗ್ಬೋದು, ಬೇರೆ ಯಾರಾಗ್ಬೋದು, ಈ ರೀತಿ ಮಾಡ್ತಿದ್ರು, ಏನೋ ಒಂದು ಮುಂದೆ ಮಾಡ್ಕೊಂಡು ಹೋಗ್ತಿದ್ರು. ಅದನ್ನು ಕೂಡ ಮಾಡಲಿಲ್ಲ ಅವರು. ಯಾಕೆಂದರೆ ಒಂದು ಸಿನಿಮಾ ಬಿಗ್ ಹಿಟ್ಟು ಕೊಡುತ್ತೆ ಅಂತಂದರೆ ಹಿಟ್ಟು ಕೊಟ್ಮೇಲೆ ಅದನ್ನು ಕೂಡ ಋಣವನ್ನು ಮರಿಬಾರ್ದು. ಯಾರೇ ಆಗಲಿ, ಒಬ್ಬ ಹೀರೋ ಯಾರೇ ಆಗಲಿ, ಅದು ಋಣತನವನ್ನು ಯಾರು ಮರಿ ಮರಿಬಾರ್ದು. ಆದರೂ ಕೂಡ ನೋಡಿ, ಸಿನಿಮಾ ಮಾತ್ರ ಬಿಗ್ ಹಿಟ್ ಕೊಟ್ಟರೆ ಮಾತ್ರ ಅಲ್ಲ, ಆ ಕೊನೆಗೆ ನಮ್ಮದು ಒಂದು ಜೀವನನ ರೂಪಿಸ್ಕೋಬೇಕು, ನಮ್ಮದೇ ಒಂದು ಲೈಫು, ಮನೆ ಎಲ್ಲ ರೂಪಿಸ್ಕೊಂಡಂತ. ಈಗ ನೋಡಿ, ನಮ್ಮ ಪಿ ಎನ್ ಸತ್ಯ ಅವರು ಇವತ್ತು ಒಂದು ಚಿತೆಯಾಗೆ ಉಳ್ಬಿಟ್ಟಿದ್ದಾರೆ. ನೋಡಿ, ಅವರ ನೆನಪು ಕೂಡ ಆ, ಶಾಶ್ವತ ಅಂತೂ ಹೇಳೋಕ್ಕೆ ಆಗಲ್ಲ, ಶಾಶ್ವತ ಅಲ್ಲ ಅಂತಲೇ ಹೇಳ್ಬೋದು. ನೋಡಿ, ಸಿನಿಮಾ ಇಂಡಸ್ಟ್ರಿ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ಯಾರು ಗೊತ್ತಿಲ್ಲ ಇವರು. ದರ್ಶನ್ ಸರ್ಗಂತೂ ಇವರು ತುಂಬ ತುಂಬ ಸಿನಿಮಾಗಳನ್ನ ಮಾಡಿರೋದನ್ನ ನಾವು ಕಣ್ಣಾರೆ ನೋಡ್ತೀವಿ. ನೀವು ನೀವು ನಿಜವಾಗ್ಲೂ ಬೇರೆ ಬೇರೆ ಸಿನಿಮಾಗಳನ್ನ, ದರ್ಶನ್ ಸರ್ದ ಹಳೆ ಸಿನಿಮಾಗಳನ್ನ ನೋಡ್ಕೊಬನ್ನಿ, ಎಲ್ಲ ಸಿನಿಮಾಗಳಲ್ಲೂ ಕೂಡ ಇರ್ತಾರೆ ಇವರು. ಇವರು ಅಷ್ಟು ಫೇಮಸ್ ಆಗಿದ್ರು ಹಿಂದೆ. ಇವಾಗ ಇವರು ಸಮಾಧಿ ಈಗ ವಿಲ್ಸನ್ಗಳಲ್ಲಿ ಅನಾಥ ಶವವಾಗಿ ಬಿದ್ದಿದೆ ಅಷ್ಟೇ ಈಗ. ಯಾಕೆಂದರೆ ನೋಡಿ, ಅವ್ರ ಮನೆಯವರು ಕೂಡ ಏನೂ ಅಷ್ಟು ಸಪೋರ್ಟ್ ಇಲ್ಲ ಅಂತೆ. ತುಂಬ ತುಂಬ ವೀಡಿಯೋಗಳಲ್ಲಿ ಕೇಳ್ಪಟ್ಟೆ, ಅವ್ರ ಮನೆಯವರು ಕೂಡ ಏನೂ ಸಪೋರ್ಟ್ ಮಾಡ್ತಾ ಇಲ್ಲ, ಈ ಥರ ಏನೋ ಒಂದು ಪ್ರಾಬ್ಲಮ್ ಆಗಿ ಏನೂ ಮಾಡ್ತಾ ಇಲ್ಲ ಅವ್ರಿಗೆ. ನೋಡಿ, ತುಂಬ ಹಿಟ್ಟು ಸಿನಿಮಾಗಳನ್ನಂತ ಕೊಟ್ಟಂಥ ನಿರ್ದೇಶಕರ ಪರಿಸ್ಥಿತಿ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಎಲ್ಲೆಲ್ಲಿ ಬಂದ್ಬಿಟ್ಟಿದೆ ಅಂತ ನಾವೇ ನೋಡಿ. ಈಗಲೂ ಕೂಡ ಎಷ್ಟೆಷ್ಟು ಕಷ್ಟಪಟ್ಟರು ಅಷ್ಟೇ, ಎಷ್ಟೆಷ್ಟು ಏನೇ ಮಾಡಿದ್ರು ಅಷ್ಟೇ, ಸಹಾಯ ಮಾಡಿದ್ರು ಅಷ್ಟೇ, ಒಂದು ಸಪೋರ್ಟನ್ನು ಮಾಡಿದ್ರು ಅಷ್ಟೇ, ನಮ್ಮ ಕನ್ನಡ ಇಂಡಸ್ಟ್ರಿ ಯಾವತ್ತಿದ್ರೂ ಒಂದಲ್ಲ ಒಂದಿನ ಮುಳುಗಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ಬರ್ತಾ ಇದೆ. ಅದಕ್ಕೆ ಈ ನಿರ್ದೇಶಕರ ಒಂದು ಪರಿಸ್ಥಿತಿನೇ ಕಾರಣ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ.